ಇವತ್ತು ಒಂದು ಶುಭ ದಿನ ಅಂತ ಅನ್ಕೋತೀವಿ. ಯಾಕೆಂತಂದ್ರೆ ನಮ್ಮ ಕನ್ನಡಿಗ ಹೆಮ್ಮೆಯ ಪ್ರಧಾನ ಮಾಜಿ ಪ್ರಧಾನಮಂತ್ರಿಗಳು ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ರು. ಆ ಟೈಮಲ್ಲಿ ನಾವು ಇಲ್ಲಿ ಸಂಕಲ್ಪ ಮಾಡ್ಕೊಂಡ್ವಿ ಸುಬ್ರಹ್ಮಣ್ಯ ಸ್ವಾಮಿಲಿ, ಅವರು ಬೇಗ ಗುಣಮುಖರಾಗಿ ಮನೆಗೆ ಆರೋಗ್ಯವಾಗಿ ವಾಪಸ್ಸಾಗ್ಲಿ ಅಂತ. ಅದೇ ರೀತಿ ಮೊನ್ನೆ ಆರೋಗ್ಯವಾಗಿ ವಾಪಸ್ಸಾಗಿದ್ದಾರೆ. ಇಲ್ಲಿ ನಾವು ನೂರೊಂದು ತೆಂಗಿನಕಾಯಿನ ಹೊಡೆದು ಅವ್ರಿಗೆ ಸುಬ್ರಹ್ಮಣ್ಯ ಸ್ವಾಮಿಲಿ ಬೇಡ್ಕೊಂಡಿದ್ದನ್ನ ಹರಕೆನ ತೀರಿಸಿದ್ದೀವಿ. ಅವ್ರಿಗೆ ನೂರಾರು ಕಾಲ ಬಾಳಿ ಬದುಕಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ.
ನೂರ ಒಂದು ತೆಂಗಿನಕಾಯಿ ಹೊಡೆದು ದೇವೇಗೌಡರಿಗೆ ಸವಾಲ್ ಮಾಡಿದ್ದೀರಾ. ದೇವೇಗೌಡರು ಯುವಕರಿಗೆ ಇನ್ನು ತೊಂಬತ್ನಾಲ್ಕು ವಯಸ್ಸಲ್ಲೂ ಯುವಕರಿಗೆ ಸ್ಫೂರ್ತಿ ಅನ್ನೋ ಮಾತಿದೆ.
ಹೌದು, ಅವ್ರ ಅವ್ರ ಸ್ಫೂರ್ತಿಯಿಂದನೇ ಇವತ್ತು ರಾಜಕೀಯಕ್ಕೆ ಯುವಕರು ಬರೋದೇ ಕಡಿಮೆ ಆಗೋಗಿದೆ. ದೇವೇಗೌಡರಂತ ವ್ಯಕ್ತಿತ್ವ, ದೇವೇಗೌಡರಂತ ಮುಂದಾಳತ್ವ ವಹಿಸುವಂತ ಒಂದು ವ್ಯಕ್ತಿತ್ವ ಇರುವಂತ ನಮ್ಮ ಕರ್ನಾಟಕಕ್ಕೆ ಒಂದು ವ್ಯಕ್ತಿ ಬೇಕು. ಮತ್ತೆ ಇಡೀ ದೇಶಕ್ಕೆ ಪ್ರಧಾನಿಯಾಗಿದ್ದಂಥ ಕನ್ನಡಿಗ ಒಂದು ವ್ಯಕ್ತಿ ಬೇಕು. ಯುವಕರು ಇನ್ನೂ ರಾಜಕೀಯಕ್ಕೆ ಬರಬೇಕು, ರಾಜಕೀಯ ಸಮಾಜ ಸೇವೆಯನ್ನು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಅವ್ರ ಮುಖ ಕೇಳ್ಕೊತೀವಿ. ಇವತ್ತು ಒಂದು ಶುಭ ದಿನ ಅಂತ ಅನ್ಕೋತೀವಿ. ಯಾಕೆಂತಂದ್ರೆ ನಮ್ಮ ಕನ್ನಡಿಗ ಹೆಮ್ಮೆಯ ಪ್ರಧಾನ ಮಾಜಿ ಪ್ರಧಾನಮಂತ್ರಿಗಳು ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ರು. ಆ ಟೈಮಲ್ಲಿ ನಾವು ಇಲ್ಲಿ ಸಂಕಲ್ಪ ಮಾಡ್ಕೊಂಡ್ವಿ ಸುಬ್ರಹ್ಮಣ್ಯ ಸ್ವಾಮಿಲಿ, ಅವರು ಬೇಗ ಗುಣಮುಖರಾಗಿ ಮನೆಗೆ ಆರೋಗ್ಯವಾಗಿ ವಾಪಸ್ಸಾಗ್ಲಿ ಅಂತ. ಅದೇ ರೀತಿ ಮೊನ್ನೆ ಆರೋಗ್ಯವಾಗಿ ವಾಪಸ್ಸಾಗಿದ್ದಾರೆ. ಇಲ್ಲಿ ನಾವು ನೂರೊಂದು ತೆಂಗಿನಕಾಯಿನ ಹೊಡೆದು ಅವ್ರಿಗೆ ಸುಬ್ರಹ್ಮಣ್ಯ ಸ್ವಾಮಿಲಿ ಬೇಡ್ಕೊಂಡಿದ್ದನ್ನ ಹರಕೆನ ತೀರಿಸಿದ್ದೀವಿ. ಅವ್ರಿಗೆ ನೂರಾರು ಕಾಲ ಬಾಳಿ ಬದುಕಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ.
ನೂರ ಒಂದು ತೆಂಗಿನಕಾಯಿ ಹೊಡೆದು ದೇವೇಗೌಡರಿಗೆ ಸವಾಲ್ ಮಾಡಿದ್ದೀರಾ. ದೇವೇಗೌಡರು ಯುವಕರಿಗೆ ಇನ್ನು ತೊಂಬತ್ನಾಲ್ಕು ವಯಸ್ಸಲ್ಲೂ ಯುವಕರಿಗೆ ಸ್ಫೂರ್ತಿ ಅನ್ನೋ ಮಾತಿದೆ.
ಹೌದು, ಅವ್ರ ಅವ್ರ ಸ್ಫೂರ್ತಿಯಿಂದನೇ ಇವತ್ತು ರಾಜಕೀಯಕ್ಕೆ ಯುವಕರು ಬರೋದೇ ಕಡಿಮೆ ಆಗೋಗಿದೆ. ದೇವೇಗೌಡರಂತ ವ್ಯಕ್ತಿತ್ವ, ದೇವೇಗೌಡರಂತ ಮುಂದಾಳತ್ವ ವಹಿಸುವಂತ ಒಂದು ವ್ಯಕ್ತಿತ್ವ ಇರುವಂತ ನಮ್ಮ ಕರ್ನಾಟಕಕ್ಕೆ ಒಂದು ವ್ಯಕ್ತಿ ಬೇಕು. ಮತ್ತೆ ಇಡೀ ದೇಶಕ್ಕೆ ಪ್ರಧಾನಿಯಾಗಿದ್ದಂಥ ಕನ್ನಡಿಗ ಒಂದು ವ್ಯಕ್ತಿ ಬೇಕು. ಯುವಕರು ಇನ್ನೂ ರಾಜಕೀಯಕ್ಕೆ ಬರಬೇಕು, ರಾಜಕೀಯ ಸಮಾಜ ಸೇವೆಯನ್ನು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಅವ್ರ ಮುಖ ಕೇಳ್ಕೊತೀವಿ.